ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಮನೆಯ ಗೌರಿ ಗಣೇಶ ಹಬ್ಬದ ಆಚರಣೆ ವಿಡಿಯೋ ಇರುತ್ತೆ ಸ್ನೇಹಿತರೆ. ನಿಮಗೆಲ್ಲ ಎಲ್ರಿಗೂ ಇಷ್ಟ ಆಯ್ತಂದರೆ ತಪ್ಪದೆ ನಿಮ್ಮದಾದ ಒಂದು ಲೈಕ್ ಇರಲಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ, ನಿಮ್ಮ ಅಭಿಪ್ರಾಯನ ತಿಳಿಸಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ನೋಡ್ಕೊಂಬರೋಣ ಬನ್ನಿ ಸ್ನೇಹಿತರೆ. ಗೌರಿ ಹಬ್ಬದ ಆಚರಣೆಯನ್ನು ಸ್ನೇಹಿತರೆ ಶುಕ್ರವಾರನೇ ಮಾಡಿದ್ದಂಥದ್ದು. ನಾನು ಮದುವೆ ಆದಾಗಿಂದನೂ ಸ್ನೇಹಿತರೆ ಒಂದೊಂದು ಸಲ ಊರಲ್ಲಿ 2 ವರ್ಷ ಊರಲ್ಲೇ ಮಾಡಿರುವಂಥದ್ದು. ಗೌರಿ ಗಣೇಶ ಹಬ್ಬ ಯಾವ ದಿನ ಇರ್ತಿತ್ತಲ್ವ ಅವತ್ತೇ ನಾವು ಮಾಡ್ತಾ ಇದ್ದಂಥದ್ದು. ಇಲ್ಲಿ ಬಂದಮೇಲಿಂದ ಗೌರಿ ಹಬ್ಬ ಎಂದಿರುತ್ತಲ್ವ ಅವತ್ತು ಗೌರಿ ಹಬ್ಬದ ದಿನ ಬಾಗಿಣ ಪೂಜೆ ಮಾಡ್ತೀನಿ. ನಂತರದಲ್ಲಿ ಗಣಪತಿ ಹಬ್ಬದ ದಿನ ಗಣಪತಿ ಪೂಜೆ ಹಬ್ಬ ಸೆಲೆಬ್ರೇಟ್ ಮಾಡುವಂಥದ್ದು. ಹಾಗೆಯೇ ಪುಟಾಣಿ ರಂಗೋಲಿ ಈ ರೀತಿಯಾಗಿ ಹಾಕ್ಕೊಂಡಿದ್ದೆ ಸ್ನೇಹಿತರೆ. ಕಲರ್ಸ್ ಎಲ್ಲ ಮಾಡೋದಕ್ಕೆ ತುಂಬ ತಡ ಆಗಿಬಿಡುತ್ತೆ, ಅದರಲ್ಲೂ ಶುಕ್ರವಾರ ಬೇರೆ ಅದು ಪೂಜೆ, ಹಾಗೆಯೇ ಇದು ಒಂದು ಪೂಜೆ, ಎರಡೆರಡು ಇದ್ದಾಗ ಈ ರೀತಿಯಾಗಿ ಸ್ವಲ್ಪ ಇದಾಗ್ತಾ ಇರುತ್ತೆ ಸ್ನೇಹಿತರೆ. ಹಾಗೆಯೇ ಇನ್ನೊಂದು ಹೊಸ್ತಿಲ್ಗೆ ಈ ರೀತಿಯಾಗಿ ಎಲ್ಲ ಅಲಂಕಾರ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ತುಂಬಾ ಖುಷಿ ಅನ್ನಿಸ್ತಾ ಇತ್ತು. ಮೊದಲಿಗೆ ಸ್ನೇಹಿತರೆ ಹೊಸ್ತಿಲ್ ಪೂಜೆ, ತುಳಸಿ ಪೂಜೆ, ಹಾಗೆಯೇ ಸ್ಟವ್ ಪೂಜೆ ಇದನ್ನೆಲ್ಲ ಮಾಡಿಕೊಂಡು ನಂತರದಲ್ಲಿ ನೀವು ದೇವ್ರ ಪೂಜೆಯನ್ನು ಮಾಡಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಅಂದರೆ ತುಂಬಾ ಸುಂದರವಾಗಿ ನಮಗೆ ಮನಸ್ಸಿಗೆ ತುಂಬ ಖುಷಿ ಅನ್ನಿಸ್ತಾ ಇರುತ್ತೆ ಸ್ನೇಹಿತರೆ. ನಾನು ಪ್ರತಿ ಸಲ ಹೀಗೇ ಮಾಡುವಂಥದ್ದು. ನಂತರದಲ್ಲಿ ಇಲ್ಲಿ ಪೂಜಾ ಸಾಮಗ್ರಿಗಳು, ದೇವ್ರದ್ದು ದೀಪ, ಗಂಟೆ, ಹಾಗೆ ವಿಗ್ರಹಗಳು ಇದನ್ನೆಲ್ಲನೂ ತೊಳೆದಿಟ್ಕೊಂಡಿದ್ದು ಒಂದು ಕ್ಲಿಪ್ಪಿಂಗ್ಸ್ ತೆಕ್ಕೊಂಡೆ. ಹಾಗೆಯೇ ಪೂಜೆ ಮಾಡೋದೆಲ್ಲ ವಿಡಿಯೋ ಮಾಡ್ಕೊಳ್ಳಿಲ್ಲ ಸ್ನೇಹಿತರೆ. ಈ ರೀತಿಯಾಗಿ ಪೂಜಾ ಇತ್ತು. ಸಂಜೆ ಕಡೆ ಬಂದುಬಿಟ್ಟು ನಾನು ಗೌರಿ ಪೂಜೆ ಮಾಡ್ಕೊಂಡಿದ್ದು. ನೋಡಿ ದೀಪದ ಬೆಳಕು ಯಾವ ರೀತಿ ಕಾಣ್ತಾ ಇದೆ ಅಂದರೆ ಸ್ನೇಹಿತರೆ, ವಿಡಿಯೋ ಪೂಜೆ ಎಲ್ಲ ಮಾಡೋ ವಿಡಿಯೋ ಮಾಡ್ಕೊಳ್ಬೇಕು ಅಂತೇಳಿ ಎಷ್ಟು ಇದನ್ನು ಮಾಡಿದೆ, ಆದರೆ ಅದೆಲ್ಲ ದೀಪದ್ದು ಇದು ಕಾಣಿಸ್ತಾ ಇತ್ತಲ್ವ, ಅದಕ್ಕೋಸ್ಕರ ನಾನು ಮಾಡ್ಕೊಳ್ಳಿಲ್ಲ ಸ್ನೇಹಿತರೆ. ಪೂಜೆ ಆಗಿದ್ದ ನಂತರದಲ್ಲಿ ಈ ರೀತಿಯಾಗಿ ಒಂದೆರಡು ಕ್ಲಿಪ್ಪಿಂಗ್ಸ್ ತಗೊಂಡಿದ್ದೀನಿ ಸ್ನೇಹಿತರೆ. ನನಗೇನು ಐಡಿಯಾ ಇತ್ತು ಅಂದರೆ ಹಾಲೊಳಗಡೆನೆ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಮಾಡಿದ್ನಲ್ವ ಅದೇ ಥರ ಮಾಡಬೇಕು ಅನ್ನೋದಿತ್ತು. ಆದರೆ ಮಕ್ಕಳು ರಜೆ ಎಲ್ಲ ಇರುತ್ತಲ್ವ, ಆ ಕಡೆಯಿಂದ ಈ ಕಡೆಯಿಂದ ಓಡಾಡ್ತಾ ಇರ್ತಾರೆ, ಈಗೆಲ್ಲ ಇದನ್ನು ಮಾಡೋದು ಮಾಡ್ತಿರ್ತಾರೆ ಅನ್ನೋದಕ್ಕೋಸ್ಕರ ಇಲ್ಲೇ ಇಟ್ಬಿಟ್ಟು ಪುಟ್ಟದಾಗಿ ಒಂದು ಪೂಜೆ ಮಾಡೋಣ. ಮೇಯ್ನ್ ಏನು ಗೊತ್ತಾ ಸ್ನೇಹಿತರೆ, ನಾವು ವಿಡಿಯೋಗೋಸ್ಕರ ನಾವು ಮಾಡೋದಲ್ಲ, ನಾವು ನಮ್ಮ ಭಕ್ತಿಯಿಂದ ನಾವು ಪೂಜೆ ಮಾಡಬೇಕು ಸ್ನೇಹಿತರೆ. ವಿಡಿಯೋ ಮಾಡ್ತೀವಿ ಅನ್ನೋದಕ್ಕೋಸ್ಕರ ನಾವು ತೋರಿಸ್ಕೊಂಡು ನಾವು ಪೂಜೆ ಖಂಡಿತವಾಗ್ಲೂ ಯಾವತ್ತೂ ಇದನ್ನು ಮಾಡಬಾರ್ದು. ಅದಕ್ಕೋಸ್ಕರ ನಾನು ಎಷ್ಟೋ ಸಲ ನಾನು ವಿಡಿಯೋನೇ ಮಾಡ್ಕೊಳ್ಳೋದಿಲ್ಲ ಸ್ನೇಹಿತರೆ. ಯಾಕಂದರೆ ಪೂಜೆ ಮಾಡೋದ್ರ ಮೇಯ್ನ್ ವಿಡಿಯೋ ಮಾಡ್ತಾಯಿದ್ವಿ ಅಂದರೆ ಆ ಕಡೆನೇ ನಮಗೆ ಇದಾಗ್ಬಿಡುತ್ತೆ. ಅದಕ್ಕೋಸ್ಕರ ಮೊದಲು ಪೂಜೆ ನಮ್ಮ ಇದು ಸ್ನೇಹಿತರೆ, ಆ ಕಡೆನೇ ಇರಬೇಕು ನಮ್ಮ ಗಮನ ಎಲ್ಲ. ಅದಕ್ಕೋಸ್ಕರ ಅದು ಈ ರೀತಿಯಾಗಿ ಮಾಡಿದ್ದೀನಿ, ಸಿಂಪಲಾಗಿ ಮಾಡಿದ್ದೀನಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನಂತರದಲ್ಲಿ ಇಲ್ಲಿ ಮಗ ಬಂದುಬಿಟ್ಟು ಗಣಪತಿಗೆ ಅಭಿಷೇಕ ಮಾಡ್ತಾ ಇರುವಂಥದ್ದು ಸ್ನೇಹಿತರೆ. ಹಾಲು, ಮೊಸರು, ಹಾಗೆಯೇ ಜೇನುತುಪ್ಪ, ಸಕ್ಕರೆ, ಬಾಳೆಹಣ್ಣು ಈ ರೀತಿಯಾಗಿ ಹಣ್ಣುಗಳೆಲ್ಲ ತೊಗೊಂಡು ಬಂದಿದ್ದೆಲ್ಲ ಇತ್ತಲ್ಲ, ಅದನ್ನೆಲ್ಲ ಹಾಕ್ಬಿಟ್ಟು ಪೂಜೆ ಅಭಿಷೇಕ ಮಾಡ್ತಾ ಇದ್ದೇನೆ ಸ್ನೇಹಿತರೆ. ನಾನು ಹೇಳಿದ್ದೆ, ನೀವಿಬ್ಬರೇ ಪೂಜೆ ಮಾಡ್ಬೇಕು ನೋಡಪ್ಪ ಈ ಸಲ ಗಣಪತಿಗೆ ಅಂತೇಳಿ. ಯಾಕಂದರೆ ಮಕ್ಕಳಿಗೆ ಗಣಪತಿ ಅಂದರೆ ಇಷ್ಟ, ಗಣಪತಿಗೆ ಮಕ್ಕಳು ಅಂದ್ರೂ ಇಷ್ಟ. ಅದಕ್ಕೋಸ್ಕರ ಮಕ್ಳ ಕಡೆಯಿಂದ ಮಾಡಿಸ್ಬೇಕು. ಓದುವಂಥ ಮಕ್ಳ ಕಡೆಯಿಂದ ಮಾಡಿಸಿದ್ರೆ ಇನ್ನೂ ತುಂಬಾ ಒಳ್ಳೆಯದು ಸ್ನೇಹಿತರೆ. ಯಾಕಂದರೆ ಗಣಪತಿ ಮೊದಲಿಗೆ ವಿದ್ಯಾ, ಬುದ್ಧಿ, ಜ್ಞಾನ ಎಲ್ಲವನ್ನು ಕೊಡುವಂಥದ್ದು ಗಣಪತಿ ಸ್ನೇಹಿತರೆ. ಹಾಗಾಗಿ ಮೊದಲ ಪೂಜೆನೂ ಗಣಪತಿಗೆ. ಹಾಗಾಗಿ ಮಕ್ಕಳ ಕಡೆಯಿಂದನೇ ನಾನು ಪೂಜೆ ಮಾಡಿಸಿದ್ದೀನಿ ಯಾವಾಗ್ಲೂ ಅಷ್ಟೇ ಸ್ನೇಹಿತರೆ. ಈ ರೀತಿಯಾಗಿ ಪೂಜೆ ಎಲ್ಲ ಅಭಿಷೇಕ ಎಲ್ಲ ಆಗಿದ ನಂತರದಲ್ಲಿ ಗರಿಕೆ ಪತ್ರೆ ಮೇಯ್ನ್ ಬಂದ್ಬಿಟ್ಟು ನಮ್ಮನೆಯವರು ಹಿಂದಿನ ದಿನವೇ ತೊಗೊಂಡು ಬಂದಿದ್ದರು. ವಾಕಿಂಗ್ ಅದು ಹೋಗ್ತಾರಲ್ವ ಪಾರ್ಕಲ್ಲಿ, ಅವ್ರೇನು ಮಾಡ್ತಾರೆ ಅಲ್ಲಿ ಇಲ್ಲಿದೆಲ್ಲ ತಗೊಳ್ಳೋದಕ್ಕೆ ಹೋಗೋದಿಲ್ಲ ಸ್ನೇಹಿತರೆ. ಗಿಡಗಳು ಈಗ ಇದೆಲ್ಲ ಇದನ್ನು ಹಾಕಿರ್ತಾರಲ್ವ, ಅದ್ರ ಚೆನ್ನಾಗಿ ಅಲ್ಲಿ ಗಿಡಗಳು ಕೆಳಗಡೆ ಚೆನ್ನಾಗಿ ಬೆಳೆದಿರುತ್ತೆ, ಅಂಥದನ್ನು ನೋಡಿ ತೊಗೊಂಡು ಬಂದಿರ್ತಾರೆ. ತುಂಬ ತೊಗೊಂಡು ಬಂದಿದ್ದರು. ನಾನು ಪೂಜೆ ಮಾಡಿದ್ನಲ್ವ ಗೌರಮ್ಮ ಪೂಜೆ ಮಾಡಿದಾಗ ಅಲ್ಲಿ ಸ್ವಲ್ಪ ಇಟ್ಟು ಪೂಜೆ ಮಾಡಿದ್ದೆ. ನಂತರದಲ್ಲಿ ಇನ್ನೂ ತುಂಬಾ ಚೆನ್ನಾಗಿ ಡೆಕೋರೇಟ್ ಮಾಡಿ ಎಲ್ಲ ಮಾಡಬೇಕು ಅನ್ನೋದಿತ್ತು. ಹಾಗೆ ಇನ್ನೊಂದೇನು ಹೇಳ್ತಾ ಇದ್ದ ಮಗ ಅಂದ್ರೆ, ಅಮ್ಮ ಕೆಳಗಡೆ ಇಟ್ಬಿಟ್ಟು ಎಲ್ಲ ಅಭಿಷೇಕ ಮಾಡಿ ಎಲ್ಲ ಮಾಡ್ತೀನಮ್ಮ ಅಂತೇಳಿ. ಮಾಡಪ್ಪ ಅಂತಂದೆ. ತಿರ್ಗಾ ನಾನೇನು ಮಾಡಿದೆ, ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಎಲ್ಲ ಸ್ವಲ್ಪ ನಂದು ಹೆಣ್ಮಕ್ಳು ಪ್ರಾಬ್ಲಮ್ ಇದ್ದೇ ಇರುತ್ತಲ್ವ ಸ್ನೇಹಿತರೆ, ಅದಕ್ಕೋಸ್ಕರ ಏನು ಮಾಡಿದೆ, ನಿನ್ಗೆ ಯಾವ ರೀತಿ ಬರುತ್ತಾ ಮಾಡಂತಂದು, ಇಲ್ಲ ಬಿಡಮ್ಮ ಇಲ್ಲಿ ಪರವಾಗಿಲ್ಲ ಇಲ್ಲೇ ಮಾಡ್ತೀನಿ ಅಂದಿದ್ದಕ್ಕೋಸ್ಕರ ದೇವ್ರ ಮನೆ ಮತ್ತೆ ದೇವ್ರ ಮನೆಯಲ್ಲೇ ಪೂಜೆ ಮಾಡ್ದೆ ಸ್ನೇಹಿತರೆ. ಈ ರೀತಿಯಾಗಿ ಎಲ್ಲ ಮೋದಕ ಕರ್ಜಿಕಾಯಿ ಎಲ್ಲ ಮಾಡಿದ್ದಲ್ವ, ಅದನ್ನೆಲ್ಲ ಇಟ್ಟು ಹಣ್ಣುಗಳು ಎಲ್ಲ ತೊಗೊಂಡು ಬಂದಿದ್ದರು, ಅದೆಲ್ಲ ಇಟ್ಟು ಪೂಜೆ ಮಾಡಿರುವಂಥದ್ದು. ಹಾಗೆ ಇನ್ನೊಂದು ಏನಪ್ಪ ಅಂದರೆ, ನನ್ನ ಮಕ್ಳಿಗೆ ಗಣಪತಿ ಎಲ್ಲ ತೊಗೊಂಡು ಬರ್ತಾಯಿದ್ರಲ್ವ, ಇಲ್ಲೇ ಹಿಂದೆ ರೋಡ್ ಇರೋದ್ರಿಂದ ಗಣಪತಿಗಳು ತೊಗೊಂಡು ಹೋಗೋದೆಲ್ಲ ಕಾಣಿಸ್ತಾ ಇತ್ತಲ್ವ ಟೆಂಪೋಗಳಲ್ಲಿ ಎಲ್ಲ ತೊಗೊಂಡು ಹೋಗುವಂಥದ್ದು. ಅದು ಏನಾದರೂ ಸೌಂಡ್ ಆಗಿದ ತಕ್ಷಣ ಒಂದು ಸಲ ಬರೋದು, ಓಡಿ ಬರೋದು, ಇಲ್ಲಾಂದ್ರೆ ಮೇಲೆ ನೀವು ಹೋಗೋದು, ನಿಂತ್ಕೊಂಡು ನೋಡೋದು, ಈ ರೀತಿಯಾಗಿ ಮಾಡ್ತಾಯಿದ್ರು. ಮಳೆನೂ ಸಿಕ್ಕಾಬಟ್ಟೆ ಮಳೆ ಬಂದ್ಬಿಡ್ತು ಸ್ನೇಹಿತರೆ. ಇನ್ನೂ ಗಣಪತಿಗಳು ಮೆರವಣಿಗೆ ಬರ್ತಾಯಿದ್ರು. ಇಷ್ಟು ಮಳೆ ಈಗ 2 ದಿನದಿಂದ ನಿಜವಾಗ್ಲೂ ತುಂಬಾ ರಾತ್ರಿ ಟೈಮೇ ತುಂಬ ಮಳೆ ಬರ್ತಾಯಿದೆ. ಏನು ಮಾಡೋದಕ್ಕಾಗೋದಿಲ್ಲ ಸ್ನೇಹಿತರೆ. ಆ ಗಣಪನ ಇದು ಇಚ್ಛೆ ಯಾವ ರೀತಿ ಇದು ಮಾಡಬೇಕು ಅನ್ನೋದು ಹಾಗೆ. ನಂತರದಲ್ಲಿ ಚಿಕ್ಕವನು ಬಂದ್ಬಿಟ್ಟು ಅವನನ್ನು ಪೂಜೆ ಮಾಡ್ತಾಯಿದ್ದಾನೆ. ಹಾಗೆಯೇ ಇನ್ನೊಂದೇನಪ್ಪ ಅಂತಂದರೆ ಗಣಪತಿ ಇದರಲ್ಲಿ ಬಸ್ಕಿ ಹೊಡೆಯುವಂಥದ್ದು ಸ್ನೇಹಿತರೆ. ಗಣಪತಿ ಹಬ್ಬ ಅಂದ್ರೇ ಸ್ನೇಹಿತರೆ ಮಕ್ಕಳಿಗೆ ತುಂಬಾ ಖುಷಿ. ಅದರಲ್ಲೂ ಮಕ್ಳ ಕಡೆಯಿಂದ ಪೂಜೆ ಮಾಡಿಸಿ ಅವ್ರ ಕಡೆಯಿಂದ ಶ್ಲೋಕಗಳನ್ನೆಲ್ಲ ಹೇಳ್ಸಿ ನಮಸ್ಕಾರ ಮಾಡಿಸುವಂಥದ್ದು ತುಂಬಾ ಒಳ್ಳೆಯದು. ನನ್ನ ಮಗ ಎಲ್ಲ ಶ್ಲೋಕಗಳನ್ನು ಹೇಳ್ತಾ ಇದ್ದಾನೆ ಸ್ನೇಹಿತರೆ. ನಂತರದಲ್ಲಿ ಬಸ್ಕಿ ಹೊಡೆಯುವಂಥದ್ದು. ದೊಡ್ಡವನು ಬಂದುಬಿಟ್ಟು ನೀನೆಲ್ಲ ವಿಡಿಯೋದೆಲ್ಲ ತೋರಿಸ್ತೀಯಮ್ಮ, ನಾನು ವಿಡಿಯೋ ಮುಂದೆ ಬರಲ್ಲ ಅಂದ. ಚಿಕ್ಕವನು ಬಂದುಬಿಟ್ಟು ನಾನೆಲ್ಲ ಮಾಡ್ತೀನಮ್ಮ ಅಂತೇಳಿ ಮಾಡ್ತಾಯಿದ್ದೆ ಸ್ನೇಹಿತರೆ. ಇದು ಯಾವ ಯಾವ ಕಾರಣಕ್ಕೆ ಮಾಡ್ತಾರಪ್ಪ ಅಂದರೆ ಸ್ನೇಹಿತರೆ, ನಮ್ಮ ಬುದ್ಧಿಶಕ್ತಿಗೆ ಅಂದರೆ ಕಿವಿಯಿಂದ ಮೆದುಳಿಗೆ ನರ ಕನೆಕ್ಷನ್ ಇದಾಗಿರುತ್ತೆ. ಈ ರೀತಿಯಾಗಿ ಕಿವಿಯನ್ನು ಹಿಡಿದು ಇದನ್ನು ಮಾಡಿದಾಗ ಅದು ನರ ಏನಂದರೆ ಜಾಗ್ರತೆ ಆಗುತ್ತೆ, ಜಾಗ್ರತೆಗೊಳ್ಳುತ್ತೆ, ಬುದ್ಧಿಶಕ್ತಿ ಒಳ್ಳೆಯದು, ಈ ರೀತಿಯಾಗಿ ಹೇಳ್ತಾರೆ ಸ್ನೇಹಿತರೆ. ನಮಗೆಲ್ಲ ಸ್ಕೂಲಲ್ಲಿ ಏನಂದರೆ ಹೇಳಲಿಲ್ಲ ಹೆಚ್ಚಿಗೆ, ನಮಗೇನು ಅವಾಗ ಹೋಮ್ವರ್ಕ್ ಎಲ್ಲ ಇವಾಗಿನಷ್ಟು ಇಲ್ಲ ಸ್ನೇಹಿತರೆ. ಸ್ಲೇಟ್ ಇತ್ತು, ಅದ್ರ ಮೇಲೆ ಬರ್ಕೊಂಡು ಹೋಗಬೇಕು.
ಅಷ್ಟು ಬಿಟ್ಟರೆ ಏನಾದರೂ ಓದಿಲ್ಲ ಸರಿಯಾಗಿ, ಏನಾರ ಮಗ್ಗಿಗಳು ಹೇಳಲಿಲ್ಲ, ಕಾಗುಣಿತ ಹೇಳಲಿಲ್ಲ ಅಂದರೆ ಆವಾಗ ನಮಗೆ ಕಿವಿ ಹಿಡಿದ್ಬಿಟ್ಟು ಇದನ್ನು ಮಾಡೋರು ಸ್ನೇಹಿತರೆ, ಹಿಂಡ್ತಾಯಿದ್ರು ಕಿವಿನ. ಈ ರೀತಿಯಾಗೆಲ್ಲ ಇರ್ತಿತ್ತು ಸ್ನೇಹಿತರೆ. ಇವಾಗಿನಷ್ಟು ನಿಜವಾಗ್ಲೂ ಅವಾಗ ವಿದ್ಯೆ ಎಷ್ಟು ಚೆನ್ನಾಗಿ ಹೇಳ್ಕೊಡ್ತಾಯಿದ್ರು, ಅದಕ್ಕೆ ನಮಗೆ ಯಾವತ್ತು ಹೇಳ್ಕೊಟ್ಟಿದ್ದು ಇವಾಗ್ಲೂ ಅಷ್ಟೇ ಜ್ಞಾಪಕವಾಗಿರುವಂಥದ್ದು. ಇವಾಗಿಂದು ತುಂಬಾ ಕಷ್ಟ ಕಷ್ಟ ಅಂತಲೇ ಹೇಳ್ಬೋದು. ಇಷ್ಟು ಚಿಕ್ಕ ಮಗುವಿನಿಂದನೂ ತುಂಬಾ ಕಷ್ಟ ಇದೆ ಸ್ನೇಹಿತರೆ ಇವತ್ತು ಓದುವಂಥದ್ದು. ನಂತರದಲ್ಲಿ ಪೂಜೆದು ಎಲ್ಲ ಆಗಿದ ನಂತರದಲ್ಲಿ ಇಲ್ಲಿ ಅಡುಗೆ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಬದನೆಕಾಯಿ ಕಡಲೆಕಾಳು ಪಲ್ಯ ಸ್ನೇಹಿತರೆ, ತುಂಬಾ ಸೂಪರಾಗಿತ್ತು. ಸಿಂಪಲ್ಲಾಗಿ ಸ್ವಲ್ಪನೇ ಮಾಡಿರುವಂಥದ್ದು, ಹೆಚ್ಚಿಗೆ ಎಲ್ಲ ಮಾಡೋದಕ್ಕೆ ಹೋಗಲಿಲ್ಲ ನಾನು. ಕಡಲೆಕಾಳು ಉಸ್ಲಿ ಎಲ್ಲ ಮಾಡಬೇಕು ಅಂತ ಹೇಳಿ ಇತ್ತಲ್ವ, ಅದು ಆಗಲಿಲ್ಲ ಸ್ನೇಹಿತರೆ. ಯಾಕಂದರೆ ದೇವ್ರಿಗೆ ನೈವೇದ್ಯ ಇಡದೆ ನಾವು ಹೇಗೆ ತಿನ್ನೋದಪ್ಪ ಅನ್ನೋದಕ್ಕೋಸ್ಕರ ಮಾಡಲಿಲ್ಲ. ಹಾಗೆ ಪಲ್ಯ ಮಾಡಿಬಿಡೋಣ ಅಂತೇಳಿ ಬದನೆಕಾಯಿ ಕಡಲೆಕಾಳನ್ನು ಹಾಕ್ಬಿಟ್ಟು ಈ ರೀತಿಯಾಗಿ ಪಲ್ಯ ಮಾಡ್ತಾಯಿದ್ದೀನಿ. ಮೊದಲಿಗೆ ಏನಿಲ್ಲ ಸ್ನೇಹಿತರೆ, ಸಿಂಪಲಾಗಿ ಒಂದು ಕುಕ್ಕರ್ ಇಟ್ಕೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ, ಜೀರಿಗೆ, ಕರಿಬೇವು ಹಾಕ್ಕೊಂಡ್ಬಿಟ್ಟು ಅದು ಎಲ್ಲ ಚೆನ್ನಾಗಿ ಚಟಪಟ ಅಂತ ಸಿಡಿದಿದ್ದ ನಂತರದಲ್ಲಿ ಈರುಳ್ಳಿ, ಟೊಮೊಟೊ ಎಲ್ಲ ಹಾಕಿ ಫ್ರೈ ಮಾಡಿಕೊಂಡು, ಹಾಗೆಯೇ ಕಡಲೆಕಾಳು, ಬದನೆಕಾಯಿ, ಟೊಮೊಟೊ ಎಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿರ್ತೀವಲ್ವ, ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಸ್ವಲ್ಪ ಖಾರದ ಪುಡಿ, ಸಾಂಬಾರು ಪುಡಿ, ಹಾಗೆಯೇ ಅರಿಶಿಣ ಪುಡಿ, ನಂತರದಲ್ಲಿ ತೆಂಗಿನಕಾಯಿ ತುರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಈ ರೀತಿಯಾಗಿ ಸಿಂಪಲಾಗಿ ಮಾಡುವಂಥದ್ದು. ರುಬ್ಬಿ ಎಲ್ಲ ಮಾಡ್ತೀವಿ ಅಂದರೆ ಅದು ಒಂಥರ ರುಚಿ ಕೊಡುತ್ತೆ, ಇದು ಸಿಂಪಲಾಗಿ ತುಂಬಾ ಚೆನ್ನಾಗಿರುತ್ತೆ. ಈ ರೀತಿಯೂ ಮಾಡ್ಕೊಳ್ಬೋದು. ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಬಿಟ್ಟು ಸ್ವಲ್ಪ ನಮ್ಗೆ ಯಾವ ಇದಕ್ಕೆ ಬೇಕು ಅದಕ್ಕೆ ಬೇಕು ನೋಡಿಕೊಂಡು ಸೇರಿಸ್ಕೊಳ್ಬೇಕು. ಉಪ್ಪು ಎಲ್ಲ ಸೇರಿಸ್ಬಿಟ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಒಂದು ಲಿಡ್ ಕ್ಲೋಸ್ ಮಾಡಿ ಒಂದೆರಡು ವಿಸಿಲ್ ಮಾಡಿಸ್ಕೊಂಡ್ವಿ ಅಂದರೆ ರುಚಿಯಾಗಿರುವಂಥ ಪಲ್ಯ ರೆಡಿಯಾಗುತ್ತೆ ಸ್ನೇಹಿತರೆ. ಹಬ್ಬಗಳಲ್ಲೆಲ್ಲ ಇದೇ ರೀತಿಯಾಗಿ ಮಾಡುವಂಥದ್ದು. ಇವು ಒಂದೊಂದು ಸಲ ಏನು ಮಾಡ್ತೀವಿ, ಹೆಚ್ಚಿಗೆ ಮಾಡ್ತಾಯಿದ್ವಿ ಅಂತಂದರೆ ಸ್ವಲ್ಪ ಮಸಾಲೆ ಎಲ್ಲ ರುಬ್ಬಾಕಿ ಮಾಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಇದು ಸಿಂಪಲಾಗಿ ಮಾಡಿರುವಂಥದ್ದು. ಬೇಕಂದರೆ ಇದಕ್ಕೆ ನೀವು ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಕಂದರೆ ಹಾಕ್ಕೊಳ್ಬೋದು, ನಾನು ಸೇರಿಸ್ಕೊಂಡಿಲ್ಲ ಸ್ನೇಹಿತರೆ. ಹಾಗೆಯೇ ಕರಿಗಡುಬು ಮಾಡೋದಕ್ಕೆ ಹಿಟ್ಟನ್ನು ಕಲಸಿಟ್ಟಿದ್ದೆ ನೋಡಿ. ಎಲ್ಲದನ್ನು ಶೇರ್ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ ಸ್ನೇಹಿತರೆ ನಾನು, ಯಾಕಂದರೆ ಎಲ್ಲ ಮಾಡ್ಕೊಳ್ತಾ ಹೋದರೆ ವೀಡಿಯೋ ಲೆಂತಿನೂ ಆಗುತ್ತೆ, ಹಾಗೆಯೇ ನಮಗೂ ಬೇಗ ಬೇಗ ಕೆಲಸ ಆಗೋದಿಲ್ಲ. ಅದಕ್ಕೋಸ್ಕರ ಎಲ್ಲ ಬೇಳೆಯನ್ನು ರುಬ್ಬಿಟ್ಟಿದ್ದಂಥದ್ದು ಈ ರೀತಿಯಾಗಿ ಮಾಡಿಟ್ಕೊಂಡಿದ್ದೀನಿ. ಗಣಪತಿಗೆ ಬಂದುಬಿಟ್ಟು ಕಡುಬು, ಮೋದಕಗಳು ಈ ರೀತಿಯಾಗೆಲ್ಲ ಇಷ್ಟನೇ, ಹೋಳ್ಗೆನೂ ಎಲ್ಲ ಇಷ್ಟ, ಅದಕ್ಕಿಂತ ಹೆಚ್ಚಿಗೆ ಕಡುಬು ಇಷ್ಟ ಅಂತ ಹೇಳ್ತಾರೆ. ಹಾಗೆಯೇ ನಾನು ಕರಿಗಡುಬನೇ ಮಾಡಿದ್ದೆ ಸ್ನೇಹಿತರೆ. ಈ ರೀತಿಯಾಗಿ ಪುಟ್ಟ ಪುಟ್ಟ ಎಲೆಗಳು ಈ ಸಲ ಏನು ಮಾಡ್ತೆ, ಸ್ವಲ್ಪ ಇನ್ನೂ ಇದಕ್ಕಿಂತ ಚಿಕ್ಕ ಎಲೆಗಳು ಮಾಡಬೇಕು ಅಂತ ನನಗೆ ಅನ್ನಿಸ್ತಾ ಇರುತ್ತೆ ಸ್ನೇಹಿತರೆ. ನೋಡಿ ಕರಿಗಡುಬು ಎಷ್ಟು ಚೆನ್ನಾಗಿ ಬಂದಿದೆಯಲ್ಲ, ತುಂಬ ಚೆನ್ನಾಗಿ ಬಂದಿತ್ತು. ಹಾಗೆಯೇ ತುಂಬಾ ಕ್ರಿಸ್ಪಿಯಾಗೂ ಬಂದಿತ್ತು ಸ್ನೇಹಿತರೆ. ಎಷ್ಟು ಚೆನ್ನಾಗಿ ಅಂದರೆ, ಇನ್ನೊಂದೇನಪ್ಪ ಅಂದರೆ ನಮ್ಮ ಮನೇಲಿ ಊರುಗಳಲ್ಲೆಲ್ಲ ಏನಂದರೆ ಕರಿಗಡುಬು ಚೆನ್ನಾಗಿ ಬರಬೇಕು ಸ್ನೇಹಿತರೆ. ಒಂದೆರಡು ದಿನಕ್ಕೆ ಇವೇನು ಮಾಡುತ್ತೆ, ನಾವು ಚೆನ್ನಾಗಿ ಬೇಯಿಸಿಲ್ಲ ಅಂತ ಅಂದ್ಬಿಟ್ರೆ ಒಳಗಡೆ ಎಳೆ ಎಳೆ ಥರ ನಾರ್ಲು ಬಂದ್ಬಿಟ್ಟು ಸ್ಮೆಲ್ ಬರ್ತಾ ಇರುತ್ತೆ, ಅಳಸಿದ್ದು ಇದು ಬಂದ್ಬಿಡುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರನೇ ಚೆನ್ನಾಗಿ ಅಡುಗೆ ಇದನ್ನು ಮಾಡಬೇಕು. ಎಣ್ಣೆ ಎಲ್ಲನೂ ಅಷ್ಟೇ ಫ್ರೈ ಮಾಡೋ ಟೈಮಿಗೆ ಒಂಬಣ್ಣವರು ಬರೋವರೆಗೂ ಚೆನ್ನಾಗಿ ನಾವು ಫ್ರೈ ಮಾಡ್ಕೊಂಡಿರ್ಬೇಕು. ಕರ್ಗೆಡ್ಬುಗಳೆಲ್ಲ ಈ ರೀತಿಯಾಗಿ ಬಂದಿತ್ತು ನೋಡಿ ಸ್ನೇಹಿತರೆ. ಒಂದು 20-25 ಕರ್ಗೆಡ್ಬು ಆಗಿತ್ತು ಅಂತ ಅಂದ್ಕೊಳ್ತೀನಿ ಸ್ನೇಹಿತರೆ. ಸ್ವಲ್ಪ ಬೇಳೆ ಉಳಿಸಿದ್ರೆ ನೆಕ್ಸ್ಟೂ ಮಾಡ್ಕೊಳ್ಬೋದಲ್ವ, ಅದಕ್ಕೋಸ್ಕರ ಬಿಸಿ ಬಿಸಿದೆ ಯಾವಾಗ್ಲೂ ಚೆನ್ನಾಗಿರುತ್ತೆ. ಈ ಮಳೆ ಬರ್ತಾ ಇರೋದ್ರಿಂದ ಸ್ವಲ್ಪ ಮಳೆ ಚಳಿಗಾಲದಲ್ಲಿ ಇನ್ನು ಮುಂದಕ್ಕೆ ಊಟ ಎಲ್ಲ ಸ್ವಲ್ಪ ಬಿಸಿ ಬಿಸಿದಾಗಿರೋವಂಥದ್ದೇ ನಾವು ತಿನ್ನಬೇಕು. ಅದಕ್ಕೋಸ್ಕರ ನಂತರದಲ್ಲಿ ಎಣ್ಣೆನೂ ಬಿಸಿಯಾಗಿತ್ತು, ಈ ರೀತಿಯಾಗಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಹಾಗೆಯೇ ಊರಿಂದ ಎಲ್ಲ ಫೋನ್ ಮಾಡ್ತಾಯಿದ್ರು, ಸ್ವಲ್ಪ ಹಾಗೇನೆ ಮಾತಾಡ್ಕೊಳ್ತಾ ಈ ರೀತಿಯಾಗಿತ್ತು. ಹೋದ ವರ್ಷ ಅಂದರೆ ಊರಲ್ಲಿದ್ವಿ, ಎಲ್ಲರೂ ನೆನಪು ಮಾಡ್ಕೊಳ್ತಾ ಇದ್ರಂತೆ. ಎಲ್ಲರೂ ಹೋದ ವರ್ಷ ಎಲ್ಲರೂ ಇದ್ದರು, ಚೆನ್ನಾಗೆಲ್ಲ ಹಬ್ಬ ಇದನ್ನು ಮಾಡಿದ್ವಿ, ಈ ವರ್ಷ ಬರಲೇ ಇಲ್ಲ ಎಲ್ಲ ಅಂತ ಹೇಳಿ ಈ ರೀತಿಯಾಗಿ ಇದನ್ನು ಮಾಡ್ತಾಯಿದ್ರು. ನಿಮ್ಮನ್ನೆಲ್ಲ ಅಲ್ಲಿ ನಾವು ನಾಗಪ್ಪನ ಹಾಲೆರೆಯುವಂಥದ್ದು ನಾಗಪ್ಪಗೆ ಗೌರಿ ಗಣೇಶ ಹಬ್ಬದಲ್ಲೇ ಅಲ್ವಾ, ಹಾಗಾಗಿ ಎಲ್ಲರೂ ಅಲ್ಲಿ ನೆನೆಸ್ಕೊಂಡಿದ್ರಂತೆ. ಹೋದ ವರ್ಷದೆಲ್ಲ ವೀಡಿಯೋ ಎಲ್ಲ ಮಾಡಿದ್ದೆ ಸ್ನೇಹಿತರೆ, ಅದು ಬೇಕಂದರೆ ಇದೇ, ಇಲ್ಲಾಂದರೆ ಇದರಲ್ಲಿ ನೋಡೋಣ ಹಾಕ್ತೀನಿ ಸ್ನೇಹಿತರೆ. ಅದು ಎಲ್ಲರೂ ನೆನೆಸ್ಕೊಂಡಿದ್ರು, ಎಲ್ಲ ಕೇಳ್ತಾಯಿದ್ರು ತುಂಬಾ ಅಂತೇಳಿ ಹೇಳ್ತಾಯಿದ್ರು. ಪರವಾಗಿಲ್ಲ ಸ್ನೇಹಿತರೆ, ನೆನಪು ಮಾಡ್ಕೊಳ್ತಾರಲ್ಲ ಅಷ್ಟಕ್ಕೆ ಖುಷಿ ಪಡಬೇಕು. ಯಾವತ್ತೂ ನೋಡಿ ಈ ರೀತಿ ಇರಬೇಕು ಸ್ನೇಹಿತರೆ. ನಾವು ನೆನಪು ಮಾಡೋ ರೀತಿಯಾಗಿ ಇರಬೇಕು ಹೊರತು ಏ ಹೋಗ್ಲಿ ಬಿಡು ಅವ್ರದ್ದೇನು ಅನ್ನೋ ರೀತಿಯಾಗಿ ಇರಬಾರ್ದು ಸ್ನೇಹಿತರೆ. ಹೋದ ವರ್ಷ ಸ್ನೇಹಿತರೆ ಗಣಪತಿ ಹಬ್ಬದಲ್ಲಿ ಊರಿಗೆ ಹೊರಟು ಬಿಟ್ಟಿದ್ವಿ. ಹೊರಟು ಗಣಪತಿ ಕೂಡಿಸಿದ ಮೇಲೆ ಹೋಗೋಣ, ಗಣಪತಿ ತರೋದಕ್ಕಿಂತ ಮುಂಚೆನೇ ಹೋಗೋದು ಬೇಡ ಅಂತೇಳಿ ಸ್ವಲ್ಪ ಕಾಯ್ಕೊಂಡು ಹಾಗೆ ಕೂತ್ಕೊಂಡಿದ್ದು ನಂತರದಲ್ಲಿ ಬಂದಿದ್ವಿ ಸ್ನೇಹಿತರೆ. ಗಣಪತಿ ಪ್ರತಿಷ್ಠಾಪನೆ ಮಾಡಿದ ನಂತರದಲ್ಲಿ ನಾವು ಎಲ್ಲ ನಮಸ್ಕಾರ ಮಾಡ್ಕೊಂಡು ಎಲ್ಲ ಬಂದ್ವಿ. ಅಷ್ಟರಲ್ಲಿ ನಮ್ಮ ಎಲ್ಲರೂ ಏನಂತಿದ್ರು, ನಮ್ಮ ಅತ್ತೆಯವರು ಎಲ್ಲರೂ ಅಕ್ಕಂದಿರೆಲ್ಲರ, ನಿಮ್ಮ ಅತ್ತೆ ಇದ್ದಿದ್ರೆ ತುಂಬ ಚೆನ್ನಾಗಿ ರಂಗೋಲಿ ಹಾಕೋರು, ನೀನಾದರೂ ಬಂದಿದೀಯಾ, ಅವ್ರ ಬದಲಿಗೆ ನೀನಾದರೂ ಒಂದು ರಂಗೋಲಿ ಹಾಕು ಅಂತೇಳಿ. ಎಳೆ ರಂಗೋಲಿ ಯಾವಾಗಲೂ ಹಾಕ್ತಾ ಇರ್ತೀನಲ್ವ, ಆ ರಂಗೋಲಿ ಹಾಕಿದ್ದೆ ಸ್ನೇಹಿತರೆ. ತುಂಬಾ ಎಲ್ಲರೂ ನೋಡಿ ಖುಷಿ ಪಟ್ಟಿದ್ರು, ಇಷ್ಟ ಆಗಿತ್ತು. ಈ ಸಲನೂ ನೆನಪು ಮಾಡ್ಕೊಳ್ತಾ ಇದ್ರಂತೆ. ನನಗೆ ಕೇಳಿದಾಗ ತುಂಬಾ ಖುಷಿ ಅನ್ನಿಸ್ತು ಸ್ನೇಹಿತರೆ. ನಾವು ಯಾರಿಗೆ ಎಷ್ಟು ಏನು ಕೊಡ್ತೀವಿ ಅನ್ನೋದು ಖಂಡಿತವಾಗ್ಲೂ ಅದು ಇದಿಲ್ಲ ಸ್ನೇಹಿತರೆ. ನಾವು ಮಾಡುವಂಥ ಕೆಲಸಗಳ ಮುಖಾಂತರ ನಮ್ಮನ್ನು ಒಂದು ಗುರ್ತಿಡಿತಾರೆ ನೋಡಿ, ಅವಾಗೇ ನಮಗೆ ತುಂಬಾ ಖುಷಿ ಆಗುವಂಥದ್ದು ಸ್ನೇಹಿತರೆ. ಖಂಡಿತವಾಗ್ಲೂ ನಮ್ಮ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಒಳ್ಳೇದು ಮಾಡೋದಕ್ಕೆ ಅಷ್ಟನ್ನು ಮಾಡೋದಕ್ಕೆ ಪ್ರಯತ್ನ ಪಡ್ತೀವಿ ಸ್ನೇಹಿತರೆ. ಕೆಟ್ಟದಂತೂ ಮಾಡೋದು ಬೇಡ ಸ್ನೇಹಿತರೆ, ಒಂದು ಒಳ್ಳೇದಂತೂ ಮಾಡೋಣ ಸ್ನೇಹಿತರೆ. ಅಷ್ಟೇ, ನಮ್ಮ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಮಾಡೋದಕ್ಕೆ ರೆಡಿ ಇರ್ತೀವಿ ಸ್ನೇಹಿತರೆ. ಹಾಗೆಯೇ ಇನ್ನೊಂದು ಊಟ ಎಲ್ಲ ಬಂದು ಈ ರೀತಿಯಾಗಿತ್ತು ಸ್ನೇಹಿತರೆ. ಊರಿಂದ ತವ್ರ ಮನೆಯಲ್ಲಿ ಗಣಪತಿ ಕೂಡಿಸಿದ್ದು ಅದನ್ನು ಎಲ್ಲ ಸ್ವಲ್ಪ ಫೋಟೋಗಳೆಲ್ಲ ಕಳಿಸಿದ್ರು, ಲಾಸ್ಟಲ್ಲಿ ಹಾಕಿರ್ತೀನಿ ಸ್ನೇಹಿತರೆ. ಊಟ ಈ ರೀತಿಯಾಗಿತ್ತು. ಹಾಗೆಯೇ ನಮ್ಮ ತಂಗಿ ಕರ್ಗೇಟ್ ಬರ್ತಾನೆ ಇರಲಿಲ್ವಂತೆ, ನಿನ್ನನ್ನು ವಿಡಿಯೋ ನೋಡಿಬಿಟ್ಟು ಮಾಡಿದ್ದೀನಕ್ಕ ಅಂತೇಳಿ ಒಂದು ಫೋಟೋ ಕಳಿಸಿದ್ಲು ಸ್ನೇಹಿತರೆ. ಇದೇ ಫೋಟೋ ತುಂಬಾ ಖುಷಿ ಆಯಿತು ಸ್ನೇಹಿತರೆ. ಈ ಫೋಟೋ ಬಂದುಬಿಟ್ಟು ಸ್ನೇಹಿತರೆ ನಮ್ಮ ಯಜಮಾನ್ರೂರಲ್ಲಿ ಕೂಡಿಸಿರುವಂಥ ಗಣಪತಿ ಸ್ನೇಹಿತರೆ. ಇದೂ ಅಷ್ಟೇ. ನೆಕ್ಸ್ಟ್ ಬರುವಂಥದ್ದು ನಮ್ಮ ತವ್ರ ಮನೆಯಲ್ಲಿ ಗಣಪತಿ ಕೂಡಿಸಿರುವಂಥದ್ದು. ನಮ್ಮ ತಮ್ಮ ಒಂದೇ ಒಂದು ಫೋಟೋ ಕಳಿಸಿದ್ದಾನೆ, ನೆಕ್ಸ್ಟ್ ಕಳಿಸ್ತಾರೆ, ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ.